ಅಬ್ಬಾ ಅಬ್ಬಾ ನೋಡ್ರಿ ನೀವು ಎಷ್ಟು ದೊಡ್ಡರ ಒಂದು ಬಣಿಮೆ ಹೊಟ್ಟೆ ನೋಡ್ರಿ. ಇದು ಎಷ್ಟು ಟ್ರ್ಯಾಕ್ಟರ್ದ ಐತ್ರಿ ಇದು?
ಇದು ಇಪ್ಪತ್ತೈದು ಟ್ರ್ಯಾಕ್ಟರ್ದ ಐತ್ರಿ.
ಇಪ್ಪತ್ತೈದು ಟ್ರ್ಯಾಕ್ಟರ್.
ಕೊಳತ ಹೊಲಸನ ಆಗ್ತದೆ ನೋಡ್ರಿ, ಎಷ್ಟು ಪ್ಯೂರ್ ಐತಿ ನಮ್ಮ ಖಾತ, ಮಕ ಮಕ ವಾಸ ಬರ್ತೈತಿ.
ಇಲ್ಲ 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 ಇಲ್ಲ.
ಆಮೇಲೆ ದನಗಳ ಸಲುವಾಗಿ ನೋಡ್ರಿ ಹೊಟ್ಟ ನಾ ಏಳ್ನೂರು ಕಟ್ಟ ಜೋಳದ ಹೊಟ್ಟೈತಿ, ಅಂದ ಮುನ್ನೂರು ಕಟ್ಟ ತೊಗರಿ ಹೊಟ್ಟೈತಿ.
ಹಾ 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 ಹಾ
ಇಂಥದ್ದೊಂದು ದೊಡ್ಡ ಶೆಡ್ ಮಾಡಿ ಪೂರಾ ಹೊಟ್ಟೆ ತುಂಬಿವದು.
ಹ್ಮ್
ಫ್ಯಾಕ್ಟ್ರಿ ಒಳಗಿನ ಮಳ್ಳಿ ಕೂಡಿಸ್ತೇವು.
ಹಾ ಹಾ ಹಾ
ನಮ್ಮದೆಲ್ಲ ದನಗಳು ಈಗ ಇಂಥ ಕಣಿಕಿ ಚಗಳ ತೊಂದು ಮಷಿನ್ದಾಗ ಕಟ್ ಮಾಡಿ ದನಗಳ ಕಾಲಾಗ ಮಲ್ಚಿಂಗ್ ಮಾಡ್ತೀವಿ.
ಹಾ ಹಾ ರೀ. ಹಾ ಹಾ ರೀ ಸರ.
ಇದು ಮನುಕ ತಯಾರು ಮಾಡೋ ಸಂಬಂಧ ಮನುಕ್ ರ್ಯಾಕ್ ಅಂತೀವಿ ನಾವು ಇದಕ್ಕೆ, ಮನುಕ್ ಶೆಡ್ ಅಂತೀವಿ.
ಹಾ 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 ಹಾ
ಇದ್ರೊಳಗ ಮಂದಿ ಎಲ್ಲ ಖಾಲಿ ಬಿಡ್ತಾರ, ಎಲ್ಲ ಕೈ ಕಸ ಹುಲ್ಲ ಎಬ್ಬಿಸ್ತಾರ.
ಹೌದು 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 ಹೌದು.
ನಾವೇನ್ ಮಾಡೀವು, ಹಿರಿ ಬೆಳ್ಳಿ ಅದಾವ, ಕುಂಬಳ ಬೆಳ್ಳಿ ಅದಾವ, ಆಮೇಲೆ ಇದು ನಡು ಯಾಕೆ ಖಾಲಿ ಬಿಡ್ಬೇಕಂತೇಳಿ ಈಗ ಈ ರ್ಯಾಕ್ನೊಳಗೆ ಎಲ್ಲ ತೊಗರಿ ಹಾಕಿವು.
ಹಾ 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 ಹಾ
ಇದೆಲ್ಲ ತೊಗರಿ ಭಾಳ ದೊಡ್ಡ ಗಿಡ ಬೆಳಿತಾವ. ಇದು ತೊಗರಿ ಬರೋದಕ್ಕ ನಮ್ಮದು ದ್ರಾಕ್ಷಿ ಬರ್ತದ.
ಹಾ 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 ಇಟ್ಟು ಜಾಗ ಯಾಕೆ ಖುಲ್ಲ ಉಳ್ಸಮ ತಂದ್ರಿ ನೀವು?
ಇದು ಖಾಲಿ ಮಾಡಿ ಅಲ್ಲಿಂದ ಮನುಕ್ ಹಾಕ್ತಿವಿ ಇದಕ್ಕೆ. ಹಾ, ಹಿಂಗೆ ಹಾಕಿವಿ ನೋಡ್ರಿ ಎಲ್ಲ ಎಲ್ಲ ರ್ಯಾಕ್ನೊಳಗೆ ಎಲ್ಲ ತೊಗರಿ ಸಾಲವ.
ವಾ, ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಎಲ್ಲಿನೂ ಒಂದು ಒಂದು ಗೇಣು ನಮ್ಮ ಜಾಗ ವೇಸ್ಟ್ ಉಳಿಬಾರ್ದು.
ಹ್ಞೂ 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 ಹ್ಞೂ
ಹಾಂ, ತೋತೇವಲ್ಲ ಅದನ್ನು. ಇವು ನಾಲ್ಕು ರ್ಯಾಕ್ ಅದಾವ್ರಿ ಹಿಂಗ.
ಟೋಟಲ್ ಅವ್ರದ್ದು ನಾಲ್ಕು ರ್ಯಾಕ್ ಅದಾವಂತ. ಬರ್ರಿ, ಅದೇ ರೀತಿ ತಿಪ್ಪೆ ಗೊಬ್ಬರ ಒಂದು ಸ್ವಲ್ಪ ನೋಡಮ್ಮು ಬರ್ರಿ, ನೋಡಮ್ ಬರ್ರಿ.
ಹಾ, ತಿಪ್ಪಿ ಗೊಬ್ಬರ ಹೆಂಗೆ ತಯಾರು ಮಾಡ್ತೀವಿ ನೋಡ್ರಿ. ನೋಡ್ರಿ ಈ ಟೈಪ ಇದ್ರಾಗ ಕುರಿ ಗೊಬ್ಬರ ಕೂಡಿಸ್ತೇವು,
ಹಾಂ ರೀ.
ಫ್ಯಾಕ್ಟ್ರಿ ಒಳಗಿನ ಮಳ್ಳಿ ಕೂಡಿಸ್ತೇವು.
ಹಾಂ ಹಾಂ ಹಾಂ
ನಮ್ಮದೆಲ್ಲ ದನಗಳು ಈಗ ಇಂಥ ಕಣಿಕಿ ಚಗಳ ತೊಂದು ಮಷಿನ್ದಾಗ ಕಟ್ ಮಾಡಿ ದನಗಳ ಕಾಲಾಗ ಮಲ್ಚಿಂಗ್ ಮಾಡ್ತೀವಿ.
ಹಾಂ ಹಾಂ ರೀ. ಹಾಂ ಹಾಂ
ಮಲ್ಚಿಂಗ್ ಮಾಡಿ ಹಾಕಿ ಇಂಥ ತಿಪ್ಪಿ ಗೊಬ್ಬರ ಮಾಡಿ ಎಲ್ಲ ಜೆ ಸಿ ಬಿಲೆ ಚಾಕಿ ಮಾಡ್ತೇವು.
ಹಾಂ ಹಾಂ
ಕಟ್ ಮಾಡಿ ಕಟ್ ಮಾಡಿ ಹಿಂಗೆ ಜೋಡ್ಸಿ ಹಿಂಗೆ ಮಾಡ್ತೀವಿ. ತಿಪ್ಪಿ ಗೊಬ್ಬರ ಈ ಟೈಪ್ ತಯಾರು ಮಾಡೀವಿ ನೋಡ್ರಿ.
ವಾವ್,
ಮಾದ್ಲಿ ಹಂಗೈತಿ, ಮಾದ್ಲಿ ಹಂಗ ನೋಡ್ರಿ.
ಖರೆ ಅಲ್ರಿ.
ಈ ಟೈಪ್ ಎಲ್ಲಾರ ಒಂತಾವ್ಲಾರ ಕೊಳತ ಹೊಲಸನ ಆಗ್ತದೆ ನೋಡ್ರಿ. ಎಷ್ಟು ಪ್ಯೂರ್ ಐತಿ ನಮ್ಮ ಖಾತ, ಮಕ ಮಕ ವಾಸ ಬರ್ತೈತಿ.
ಇಲ್ಲ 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 ಇಲ್ಲ.
ಆಮೇಲೆ ದನಗಳ ಸಲುವಾಗಿ ನೋಡ್ರಿ ಹೊಟ್ಟ ನಾ ಏಳ್ನೂರು ಕಟ್ಟ ಜೋಳದ ಹೊಟ್ಟೈತಿ, ಅಂದ ಮುನ್ನೂರು ಕಟ್ಟ ತೊಗರಿ ಹೊಟ್ಟೈತಿ.
ಹಾಂ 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 ಹಾಂ
ಇಂಥದ್ದೊಂದು ದೊಡ್ಡ ಶೆಡ್ ಮಾಡಿ ಪೂರಾ ಹೊಟ್ಟೆ ತುಂಬಿವದು.
ಹ್ಞೂ ಹ್ಞೂ
ಅಂದ ಇದು ಬಣಿಮಿ ನೋಡ್ರಿ, ಒಂದು ನಲ್ವತ್ತು ಫೂಟ್ ಉದ್ದ ಬಣಿಮೆ ಐತಿ.
ಹ್ಞೂ ಹ್ಞೂ
ಬಣಿಮಿ ತೋರಿಸ್ತೀನಿ ಬರ್ರಿ.
ಅಯ್ಯಪ್ಪ, ಒಂದು ಬಣಿಮಿ ತೋರಿಸ್ತೀನಿ, ಎಷ್ಟು ಉದ್ದ ನೋಡಿದ್ರಿ ಅಪ್ಪು, ಎಷ್ಟು ಅಗಲ ಐತ್ರಿ ಇದು.
ಹಾ ನೋಡ್ರಿ,
ಅಬ್ಬಾ ಅಬ್ಬಾ ನೋಡ್ರಿ ನೀವು ಎಷ್ಟು ದೊಡ್ಡರ ಒಂದು ಬಣಿಮೆ ಹೊಟ್ಟೆ ನೋಡ್ರಿ. ಇದು ಎಷ್ಟು ಟ್ರ್ಯಾಕ್ಟರ್ದ ಐತ್ರಿ ಇದು?
ಇದು ಇಪ್ಪತ್ತೈದು ಟ್ರ್ಯಾಕ್ಟರ್ದ ಐತ್ರಿ.
ಇಪ್ಪತ್ತೈದು ಟ್ರ್ಯಾಕ್ಟರ್ದ್ರಿ.
ಹಾ, ಮೂವತ್ತೈದು ಫೂಟ್ ಉದ್ದದ್ರಿ ಬಣಿಮಿ.
ಮೂವತ್ತೈದು ಫೂಟ. ಹಾಂ ರೀ.
ಹಾ, ಈಗ ಇಲ್ಲಿ ತಳದಾಗ ಹನ್ನ ಹನ್ನೆರಡು ಫೂಟ್ ಅಗಲ ಐತ್ರಿ.
ಹನ್ನೆರಡು ಫೂಟ್ ರೀ.
ಹಾ, ತಳದಾಗ ಹನ್ನೆರಡು ಫೂಟ್ ಐತ್ರಿ, ಮ್ಯಾಲ ಇಪ್ಪತ್ನಾಲ್ಕು ಫೂಟ್ ಐತಿ.
ತಳದಾಗ ಹನ್ನೆರಡು, ಮ್ಯಾಗ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಫೂಟ್ ರೀ.
ಬಾ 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 ಬಾ
ಈ ಟೈಪ್ ಗೋಡಿ ಕಡ್ದಂಗ ಐತಿ ಏಕಟ್ಟೆ.
ಖರೆ ನೋಡ್ರಿ ಯಾವ ರೀತಿ ಕಾಣಿಸ್ತದ ನೋಡ್ರಿ ಈಗ.
ಹಾಂ ರೀ, ಮೂವತ್ತೈದು ಫೂಟ್ ಉದ್ದ ನೋಡ್ರಿ ಬಣಿಮಿ.
ಈಗ
ಬಿಳಿ ಜೋಳದ ಕಣಿಕಿರಿ ಎಲ್ಲ.
ಮೂವತ್ತು ಇದು ಬಿಳಿ ಜೋಳದೆಲ್ಲ.
ಹಾ, ಗುಂಡದೇನಿ ಜೋಳ.
ಅಯ್ಯಪ್ಪ, ಎಷ್ಟು ದೊಡ್ಡದ್ರಿ ಇದು ನೋಡ್ರಿ ಈಗ.
ಹಾ
ಮೂವತ್ತೈದು ಫೂಟ್ ಕೆಳಗೆ ದೊಡ್ಡದ ಅಂತ ಇದು. ಹೆಚ್ಚಿಗೆ ಇದ್ದಿರ್ಬೇಕು ಮೂವತ್ತೈದು ಫೂಟ್ ಇದು.
ಹಾ
ನೋಡ್ರಿ ಮ್ಯಾ ಮಾತು ಇದು ಹಾಕ್ಬಿಡ್ತಾರೆ ಪ್ಲಾಸ್ಟಿಕ್ ಎಲ್ಲ ಇದು ಆಗ್ಬಾರತ್ತೆ ಅಂತೀರಿ. ಕೆಳಗೆ ಹನ್ನೆರಡು ಅದ ಅಂತ, ಮ್ಯಾಗ ಇಪ್ಪತ್ತೆರಡು ಫೂಟ್ ಅದ ಅಂತ ನೋಡ್ರಿ ಇದು ಯಾವ ರೀತಿ ಬಿದ್ದಾವತ್ತ ಅಂತ ಎಲ್ಲ ರೀತಿಯಿಂದ ಕಾಣಿಸಕತ್ತಿರ್ಬೇಕು ನಿಮಗೆ.
ಟೋಟಲ್ ಟ್ಯಾಕ್ಟ್ರಿ ಎಷ್ಟು ಅದಾವ್ರಿ?
ಟ್ಯಾಕ್ಟ್ರ್ ಮೂರು ಅದಾವ್ರಿ.
ಟ್ಯಾಕ್ಟರ್ ಮೂರು ಅದಾವ್ರಿ.
ಹಾಂ ರೀ, ಟ್ಯಾಕ್ಟ್ರ್ ಮೂರು ಅದಾವ.
ಹಾಂ ಹಾಂ.
ಇವು ಇದಕ್ಕೆ ಔಷಧ ಹೊಡೆಯವು ಎರಡು ಪಂಪ್ ಅದಾವ್ರಿ.
ಇದು ಔಷಧ ಪಂಪ್ ಅದಾವ್ರಿ.
ಹಾಂ, ಇದು ಸಾದಾ ಪಂಪ್ ಐತಿ. ಒಂದು ಮಿತ್ರಾದ ಎಲ್ಲಿ ಅದು ಮಿತ್ರಾ ಪಂಪ್ ಒಂದು ಐತಿ.
ಹಾಂ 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 ಹಾಂ.
ಇದೊಂದು ಜಾನ್ ಡೀರ್ ಟ್ಯಾಕ್ಟ್ರ್ ಐತಿ, ಎರಡು ಸ್ವರಾಜ್ ಟ್ಯಾಕ್ಟ್ರ್ ಅದಾವ. ಎಲ್ಲ ಬಿಡಿ ಭಾಗಗಳದಾವ.
ಎಲ್ಲ ಏನು ಬೇಕು ಎಲ್ಲ ಅದಾವ ನಿಂಬಲ್ಲಿ.
ಹಾಂ ರೀ,
ಹಾಂ,
ಇದೊಂದು ಆಯಿಲ್ ಇಂಜನ್ ಐತಿ.
ಆಯಿಲ್ ಇಂಜನ್ ತೊಗೊಂಡ್ ಬಂದಿರಿ, ಬೇಕೇ ಅಲ್ಲ.
ಹಾಂ ರೀ, ಮತ್ತು ಎಮರ್ಜೆನ್ಸಿಗೆ. ಹಾಂ ರೀ.
ಹಾಂ ಹಾಂ
ಆಮೇಲೆ ಇದು ನೋಡ್ರಿ, ಎತ್ತಿನ ಗಾಡಿ ಐತಿ.
ಹಾಂ
ಡೆಬ್ಬಿ ಟೇಲಾರ್ ಒಂದು ಎರಡು ಅದಾವ.
ಹಾಂ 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 ಹಾಂ. ಕಟ್ಗಿದನು ಅದ ಮತ್ತು ಇದನ್ನು ಐತಿ ಎತ್ತಿನ ಗಾಡಿ.
ಹಾಂ, ಇದು ಕಬ್ಬಣ ಗಾಡಿನೂ ಐತಿ, ಕಟ್ಗಿ ಗಾಡಿನೂ ಐತಿ.
ಹಾಂ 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 ಹಾಂ. ವಾವ್.
ನೋಡ್ರಿ, ಈ ಟೈಪ್ ಮಜಬೂತ್ ಗಾಡಿ ಮಾಡ್ಸಿವು.
ಹಾಂ ಹಾಂ ಹಾಂ
ಎತ್ತಿನ ಗಾಡಿದು ಎತ್ತಿನ ಗಾಡಿ ಐತಿ. ಈಗ ಟ್ಯಾಕ್ಟ್ರದ್ದು ಎಲ್ಲ ಬಿಡಿ ಭಾಗಗಳು, ನಲ್ಲಿ ದಿಂಡ, ದೊಡ್ಡ ದಿಂಡ, ಸಣ್ಣ ದಿಂಡ, ಜೋಡ್ಪಾಳ, ಒಂಟ್ಪಾಳ ಎಲ್ಲ ಬಿಡಿ ಭಾಗಗಳದಾವ.
ಹಾಂ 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 ಹಾಂ. ಬಾ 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 ಬಾ. ಒಕ್ಕಲ್ತನಕ್ಕೆ ಹತ್ತುವಂತ ಎಲ್ಲ ಸಾಮಾನುಗಳು ಇಲ್ಲಿ ಅದಾವ ನೋಡ್ರಿ. ಟ್ರ್ಯಾಕ್ಟರ ಮತ್ತು ಇಲ್ಲಿಗ ಮತ್ತೆ ನೇಗಿಲ, ಕುರ, ದಿಂಡ ಮತ್ತು ಹೊಟ್ಟ ಈ ಒಂದು ಜಾಗ ಒಳಗೆ ಬಿಟ್ಟೇ ಬಿಡ್ತಾರೆ. ಮಿನಿಮಮ್ ಒಂದರಿಂದ ಎರಡು ಮೂರು ಎಕರೆ ಇದಕ್ಕೆ ಇದ್ದಿರ್ಬೇಕು, ನೋಡೋದಿರ್ಬೇಕು ನಿಮ್ಗೆ ಎಲ್ಲ ಸಾಮಾನಿಗೆ.
ದನಗಳು ಕುರುಗಳು
ಸುಮ್ಮ ಅಲ್ತ ಫಾಲ್ತ ಅವ್ರ ಮನಿನೇ ಒಂದು ಅರ್ಧ ಎಕರೆ ಅದ ಹೇಳ್ಬೇಕಂದ್ರೆ ನಿಮ್ಗೆ.
ಹಸು ತೋರಿಸ್ಬೇಕಾಗಿತ್ತು.
ಬರ್ರಿ, ನಿಮ್ಗೆ ಇನ್ನೊಂದು ತೋರಿಸ್ತೀನಿ ವಿಶೇಷವಾಗಿರುವಂಥದ್ದೊಂದು ಎಣ್ಣೆ ಹೊಡಿಯೋದು ತೋರಿಸ್ತಾರತ್ತ. ಬರ್ರಿ ನೋಡಮ್ಮ ಅದು ಏನಂತ ನೋಡ.
ಇದು ನೋಡ್ರಿ, ಮಿತ್ರಾ ಕಂಪ್ನಿದು.
ಇದು ಮಿತ್ರಾ ಕಂಪ್ನಿದು ಇದು.
ಅದು ಸಾದಾ ಕಂಪ್ನಿದು ಮುನ್ನೂರು ಲೀಟ್ರ್ ಹೋಗ್ತಿದ್ರೆ ಇದು ಎರಡು ನೂರು ಲೀಟ್ರೇ ಹೋತಾವ.
ಹಾಂ
ಸ್ಪ್ರೇ ಭಾಳ ಸಫಿಷಿಯಂಟ್ ಆಗಿ ಆಗ್ತದ, ಭಾಳ ಚಲೋ ಆಗ್ತದ.
ಹಾಂ ಹಾಂ.
ಮಿತ್ರಾ ಕಂಪ್ನಿ ಪಂಪ ಚಲೋ ಭಾಳ ಐತ್ರಿ.
ಎಲ್ಲಿಂದ ತೊಗೊಂಬಂದಿರಿದ್ರಿ?
ಇದು ಬಿಜಾಪುರದಿಂದ ರೀ. ಇದಕ್ಕೆ ಏಜೆಂಟ್ರು ಇರ್ತಾರೆ. ಇದು ಇಟ್ಲಿ ಇದ್ರಿ, ಇಲ್ಲಿ ನಮ್ಮ ಬಿಜಾಪುರದಾಗ ಇರ್ತದ.
ಹ್ಞೂ
ಅಲ್ಲಿಂದ ಅದು ಕರಿಬೇವಿನ ಬೀಜ ಅವ್ರಿ.
ಇದೇನ್ರಿದು? ಹ್ಞೂ
ಇದು ನೋಡ್ರಿ, ಜೀವಾಮೃತ ತಯಾರು ಮಾಡು ಟಾಕಿ
ಜೀವಾಮೃತ ಯಾವ ರೀತಿ ತಯಾರು ಮಾಡ್ತಿರಿದು?
ಇದು ನೋಡ್ರಿ. ಇದ್ರಾಗ ನಾಲ್ಕು ಸಾವಿರ ಲೀಟ್ರ್ ಹಿಡಿತದ ಇದು ಒಂದು.
ಹಾಂ ಹಾಂ
ಇದ್ರಾಗ ಒಂದು ಕ್ವಿಂಟಲ್ ಹೆಂಡಿ ಹಾಕ್ತಿವು, ಒಂದು ನೂರು ಲೀಟ್ರ್ ಆಕಳು ಉಚ್ಚಿ ಹಾಕ್ತಿವು, ಒಂದು ಐದು ಕಿಲೋ ಕಡ್ಲಿ ಹಿಟ್ಟು ಹಾಕ್ತಿವು, ಒಂದು ಹತ್ತು ಕಿಲೋ ಬೆಲ್ಲ ಹಾಕ್ತಿವು, ಅಂದ ಹುತ್ತಿನ ಮಣ್ಣು ಹಾಕ್ತಿವು.
ಹಾಂ ಹಾಂ ರೀ. ಹಾಂ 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 ರೀ. ಹಾಂ ಹಾಂ ರೀ. ಹಾಂ ರೀ.
ಹಾಕಿ ಒಂದು ಹದಿಮೂರು ದಿವಸ ಒಂದೇ ಕಡೆ ತಿರುಗ್ತೀವಿ.
ಹಾಂ ರೀ.
ಒಂದು ದಿವ್ಸಿಗೆ ಒಂದು ಮೂರಿಂದ ನಾಲ್ಕು ಸಾರಿ ತಿರುವುದ್ರಿಂದ ಅದು ಅಗದಿ ಪಕ್ವ ಆಗ್ತದ.
ಒಂದೇ ದಿನ. ಹಾಂ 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 ಹಾಂ
ಆಗನ ಹದಿಮೂರು ದಿನ ಆದ್ರೂಪ್ಲೆ ನಿಂಬೆ ಗಿಡಕ್ಕೆ ಐದು ಲೀಟ್ರ್ ಹಾಕ್ತಿವು, ಅಂದ ದ್ರಾಕ್ಷಿಗೆ ಒಂದು ಲೀಟ್ರ್ ಹಾಕ್ತಿವಿ ಒಂದು ಗಿಡಕ್ಕೆ.
ಹಾಂ ರೀ. ಹಾಂ ಹಾಂ
ಹಿಂಗೆ ಕಂಪಲ್ಸರಿ ನಿಂಬೆ ಗಿಡಕ್ಕೆ ವರ್ಷಿಗೆ ಎರಡು ಸಲ ಹಾಕ್ತಿವಿ, ದ್ರಾಕ್ಷಿಗೆ ಎರಡು ಸಲ ಹಾಕ್ತಿವಿ.
ಹಾಂ ಹಾಂ
ಏನು ಮ್ಯಾಲೆ ಯಾವ ಗೊಬ್ಬರನೂ ಬೇಡಂಗಿಲ್ಲ, ಆ ನಮೂನಿ ಇರ್ತೈತಿ ಇದು.
ಹಾಂ ಹಾಂ ಹಾಂ
ಒಂದು ನಮ್ಮ ಪ್ಯೂರ್ ಕಿಲಾರಿ ಆಕಳದಾವ, ಉಚ್ಚಿ ಭಾಳ ಕ್ವಾಲಿಟಿ ಇರ್ತಾವ.
ಹಾಂ ಹಾಂ.
ಹಿಂಗೆ ಹಿಂಗೆ ಜೀವಾಮೃತ ಮಾಡ್ಕಿಂದ್ರೆ ಹಾಕ್ತೀವಿ ರೀ ಎಲ್ಲಕ್ಕೆ.
ವಾವ್, ಸೂಪರ್ ಅಲ್ಲ.
ಹಾಂ ರೀ, ಹಾಂ ಸರ್,
ಇದು ನಿಮಗೆ ಸ್ವಂತ ಇಟ್ಬಿಟ್ಟಿರಿ ಇದು?
ಹಾಂ ರೀ.
ಇದು ರಾಶಿ ಮಷೀನ್.
ಇದು ರಾಶಿ ಮಷೀನ್. ನಮ್ಮ ಮನೆ ಏನು ಬೇಕಾದ್ರೆ ರಾಶಿ ಇರಲಿ, ಮನ್ಯಾಗ ಜೋಳ ಗೋಧಿ ಹಸನ್ ಮಾಡವಿರಲಿ.
ಹಾಂ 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 ಹಾಂ.
ಮೊದಲ ಎತ್ತಿನ ಗಾಡಿ ಮೇಲೆ ಇತ್ತು, ಎತ್ತಿನ ಗಾಡಿ ತೆಗೆದು ಈಗ ಕಬ್ಬಣ ಗಾಡಿ ಮೇಲೆ ಮಾಡೀವ್ರಿ.
ಕಬ್ಬಿಣ ಗಾಡಿ ಮೇಲೆ ಎಲ್ಲ.
ಭಾಳ ಅನುಕೂಲ. ಮೊದಲು ನಮ್ಮ ಮೂಲತಃ ಒಕ್ಕಲ್ತನ ಮುಂದೆ ಬರ್ಲಕ್ಕ ಕಾರಣ ಇದೆ ಜಯಲಕ್ಷ್ಮಿನೇ.
ಓಹೋ.
ಹಾಂ ರೀ. ಇದಕ್ಕೆ
ಇದು ನೋಡ್ತಾ ಇರ್ಬೋದು ನವಿಲ. ಮತ್ತ ಇಲ್ಲಿ ನೋಡ್ರಿ ನವಿಲ್ಗೆ ರೈತನ ಹೊಲ್ದಾಗ ಬಂದು ಮೈಲಿಗತ್ತೈತಿ ನವಿಲು ತಾನೇ ಮೈಲಿತ್ತ.
ಆ ಕುರುಗೋ ಕೋಳಿ ಜೋಡಿ ತಾನೇ ಮೈಲಾಕ್ ಬರ್ತಾವ.
ಇಲ್ಲಿ ಕುರಿ ನೋಡ್ರಿ, ಮತ್ತ ಕುರಿನೂ ಅದಾವ.
ಮ ನೋಡ್ರಿ, ಪಂಜಾಬ್ ಬಿಟಾಲ್ ಅವ, ರಾಜಸ್ಥಾನ್ ಸಿರೋಹಿ ಅದಾವ, ಆಫ್ರಿಕನ್ ಬೋಯಾರ್ ಐತಿ, ಎಲ್ಲಾ ಜಾತಿ ಕುರಿಗಳದಾವ ನೋಡ್ರಿ.
ಎಷ್ಟು ಹಾಂ ರೀ. ಹಾಂ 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 ರೀ.
ಇದು ಬೋಯಾರ್ ಐತಿ, ಅಲ್ಲಿಂದ ನೋಡ್ರಿ ಅದು ಬಿಟಾಲ್ ಹೆಂಗೈತಿ, ಪಂಜಾಬ್ ಬಿಟಾಲ್ ರೀ ನೋಡ್ರಿ.
ಹಾಂ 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 ರೀ. ಹಾಂ ನೋಡೋದು ಅದು ನೋಡ್ರದು, ಇದು ನೋಡ್ರದು.
ಹಾ, ಈಗ ಇದು ಗಂಡ್ಮರಿ ಐತಿ, ಇದು ತೋರು ಮಾಲೈಕ್ ನೋಡ್ರಿ, ಅದು ಕುರಿ ಐತಿ.
ಅಯ್ಯಪ್ಪೋ, ಅದ್ರ ಕುರಿ ಅದು ಎಷ್ಟು ಉದ್ರಿ ಅದ್ರ
ಹಾಂ ರೀ, ಹಾ ಪಂಜಾಬ್ ಬಿಟಾಲ್ ರೀ.
ಕುರಿ ಎಷ್ಟ್ ಇರ್ತದ್ರಿ?
ಎರಡ್ ರೀ, ಎರಡು ಮರಿ ಹಾಕ್ತದ.
ಎರಡು ಎಷ್ಟು ಹೋಗ್ತದ್ರಿ ಅದು?
ಏ ಅದು ನಲ್ವತ್ತು ಸಾವಿರ ನಲವತ್ತೈದು ಸಾವಿರ ಮಾರ್ತಾರ ಒಂದೊಂದು ಮರಿ.
ಅದು ರೀ ಇದು ಆಫ್ರಿಕನ್.
ಹಾಂ ಹಾಂ ರೀ, ಭಾಳ ಜಾತಿ ನೋಡ್ರಿ ಅದು ಹೋತ, ಅದು ಪಂಜಾಬ್ ಬಿಟಾಲ್ ಹೋತ್ರಿ ಅದು.
ಹಾಂ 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 ಹಾಂ
ಈಗ ಇದು ಆಫ್ರಿಕನ್ ಬೋಯಾರ್ ನೋಡ್ರಿ, ಯಾ ಒಂದ್ ಒಂದು ಹಿಂಡು ಸಾರಿಗೆ ಒಂದು ಲೀಟ್ರ್ ಹಾಲು ಹಿಂಡ್ತಾವ ಭಾಳ.
ಒಂದು ಲೀಟ್ರ್ ಇದು ರೀ.
ಹಾಂ ರೀ, ಭಾಳ ಜೋರು ಹಾಲು ಇರ್ತಾವ.
ಅಯ್ಯಪ್ಪೋ, ಎಷ್ಟು ಕೋತ್ ಇದು?
ಇದು ಇದು ನಾವು ತರೆಗೆ ಮೂವತ್ತು ಸಾವಿರ ತಂದೀವಿ ರೀ.
ಎಷ್ಟು ಕೋತ್ರಿ? ಹಾಂ
ಈಗ ಎರಡು ಮೂರು ಸೂಲು ಇದೈತ್ರಿ. ಎಲ್ಲ ಜಾತಿ ಕುರಿ ಅದಾವ, ಒಂದು ಎಂಟು ಜಾತಿ ಕುರಿ ಅದಾವ ಹಾಂ ರೀ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ಎಲ್ಲಾ ಮೊಬೈಲ್ಗಳು ಚಾರ್ಜ್ ಮಾಡ್ಲಕ್ಕ ಇದಕ್ಕೆ ಇದೊಂದು ಸೆಪ್ರೇಟ್ ರೂಮ್ ಐತಿ ನೋಡ್ರಿ.
ಹಾಂ ಹಾಂ
ಈಗ ಚಾರ್ಜ್ ಮಾಡ್ತೀವಿ. ಅಲ್ಲಿಂದ ಈಗ ಎಲ್ಲಾ ಸಾಮಾನುಗಳು ಇಲ್ಲಿ ಇಡ್ತೀವಿ.
ಹಾಂ
ಅಲ್ಲಿಂದ ಇಲ್ಲಿ ನೋಡ್ರಿ, ಅಕ್ಕಿ, ಜೋಳ, ಗೋಧಿ, ಎಣ್ಣೆ, ಬೆಲ್ಲ. ಇದು ನೋಡ್ರಿ, ಈಗ ಎರಡು ವರ್ಷ ಉಣವು, ಒಂದು ವರ್ಷಿನೂ ಒಂದು ವರ್ಷಿಗೆ ಉಂಡು ಉಳಿಯಂಥವು ಜೋಳ ಸ್ಟಾಕ್ ಮಾಡ್ತೀವಿ ಹಿಂಗ.
ಹಾಂ ಹಾಂ ಹಾಂ
ಎಲ್ಲ ಜೋಳಗಳವ, ಗೋಧಿ ಅದಾವ ನೋಡ್ರಿ.
ಹಾಂ ಹಾಂ
ಈಗ ಈ ಟೈಪ್ ಇಂಥ ಮನ್ಯಾಗ ಇಡ್ತೇವೆ ಎಲ್ಲ. ಈಗ ಇಳಿಸಲ್ ಬಂದ್ರೆ ಹಿಂಗೆ ಬರ್ತಾವ ಎಲ್ಲ. ಇದು ನೋಡ್ರಿ, ಈಗ ಏಕಟ್ ಹಿಂಗಾವ ನೋಡ್ರಿ.
ಹಾಂ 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 ಹಾಂ
ಇಲ್ಲಿ ನೋಡ್ರಿ, ಒಂದು ಒಂದು ಎರಡು ವರ್ಷ ಉಣಂತ ಮಾಲ್ ಇಡ್ತೀವಿ, ಎರಡು ಉಣಟ್ಟು ಮಾಲ್ ಇಡ್ತೀವಿ.
ಓಕೆ. ಇದು ಎರಡು ವರ್ಷ ಊಟ ಮಾಡುವಂಥ ಮಾಲ್.
ಯಾಕಂದ್ರೆ ದೊಡ್ಡ ಖರ್ಚೈತಿ ಕಡಿಮೆ.
ಹೌದು.
ಈಗ ಎಲ್ಲ ಬಾಂಡೆ ಕೊಂಡೆ ಹಿಂಗೆ ಇಡ್ತೀವಿ, ಎಲ್ಲ ಬೊಗೋಣಿ ತಾಲಿ ಇವು ಕುರ್ದಾಗೆಲ್ಲ ಶಾವ್ಗಿ ಮಾಡಿ ಮಾಡಿ ಇಟ್ಟಾರ ಅವು ಕುರ್ದೊಳಗೆ.
ಹಾಂ
ಈಗ ಹಿಂಗ ಹಂಗೆ ಅಂಡೆ ಅವ, ಹಿಂಗೆಲ್ಲ ಇಟ್ಟಾರ ನೋಡ್ರಿ. ನಮ್ಮಲ್ಲೇ ಬೆಳೆದು ಹಿಂಗೆ ಕೊಬ್ಬರಿ, ಈಗ ಇಂಥವು ದೊಡ್ಡ ಪೆಟ್ಟಿಗೆ ಅವ
ಹ್ಞೂ ಹ್ಞೂ ಹ್ಞೂ
ಎಲ್ಲ. ಇದ್ರೊಳಗೆ ಏನು ಬೇಕು ಸಾಮಾನು ಇಡ್ತೀವಿ ಹಿಂಗೆ. ಇದು ಇದ್ರದ್ದು ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಬಂದದ್ರಿ.
ಹ್ಞೂ ಹ್ಞೂ
ಬಹಳಷ್ಟು ಪ್ರಶಸ್ತಿಗಳವು, ನಿಮ್ಗೆ ತೋರಿಸ್ತೀನಿ ಈಗತ್ತೆ.
ಹೌದು, ಇಲ್ಲೊಂದು ಪ್ರಶಸ್ತಿ ಅದ ರೀ.
ಹಾ, ಕೋಳಿ ಹನ್ನೆರಡು ಜಾತಿ ಅದಾವ್ರಿ.
ಮತ್ತು ಇದೊಂದು ಅದಾವ ರೀ. ಇನ್ನಾರು ಜಾತಿ ಯಾವ್ಯಾವ ಜಾತಿ ಅದಾವ ರೀ?
ಇವು ಕಡಕನಾಥ್ ಐತ್ರಿ, ಫೈಟರ್ ಅದಾವ, ಅಂದ ಕಕ್ಕೇರಿ ಅದಾವ, ಆ ಗೋಣಿ ಕೂದಲು ಇಲ್ಲದವ, ಆಮೇಲೆ ಇದು ಟರ್ಕಿ ಅವ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಭಾಳ ಹನ್ನೆ ಹನ್ನೆರಡು ಜಾತಿ ಕೋಳಿ ಅವ. ಕಡಕನಾಥ್ ಅದಾವ.
ಹಾಂ ಹಾಂ ಹಾಂ
ಬಾರಣ್ಣ ನೋಡ್ರಿ ಈಗ ಇದು ಇದು ಕಕ್ ಟರ್ಕಿ ಕೋಳಿ ರೀ ಇದು.
ಇದು ಟರ್ಕಿ ಕೋಳಿ ರೀ.
ಹಾಂ ರೀ, ಬಾ ನೋಡ್ರಿ, ಅದು ಟರ್ಕಿ ಕೋಳಿ. ಎಲ್ಲ ಜಾತಿ ಈಗ ಎಲ್ಲ ಕೋಳಿ ಇದ್ರ ಮ್ಯಾಲ ಕೂತ್ ಬಿಡ್ತಾವ ಹಿಂಗ. ಏನು ಮುಚ್ಚೋದಿಲ್ಲ, ಕಟ್ಟೋದಿಲ್ಲ, ಯಾವಕ್ಕೂ ಬಂದ್ಸಂಗಿಲ್ಲ.
ಹ್ಞೂ
ಎಲ್ಲ ತಮ್ಮ ಬಾತ ಬತ್ಲೆ ಹಿಂಗೆ ಹೋಗಿ ಕಾಡ್ ಕುಂದಿರ್ತಾವ್ರಿ ದಾವಣಿ ಮ್ಯಾಲ.
ತಾವೇ.
ಆ ಶೆಡ್ನಾಗ ಮ್ಯಾ ಬಡ್ಡ ದನ ಇರ್ತಾವ, ಮ್ಯಾಲ ಇದ್ರ ಮ್ಯಾಲ ಕೋಳಿ ಕುಂದಿರ್ತಾವ.
ಓಕೆ.